ಇದರ ವತಿಯಿಂದ ನಡೀತಾ ಇರುವಂತಹ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲರನ್ನು ವಂದಿಸಿಕೊಳ್ತಾ, ಅದೇ ರೀತಿಯಲ್ಲಿ ಇಲ್ಲಿ ನೆರೆದಿರುವಂತಹ ಎಲ್ಲ ಆತ್ಮೀಯ ಶಿಕ್ಷಕರಿಗೆ ನನ್ನ ನಮಸ್ಕಾರಗಳು. ಒಂದು ಕಾರ್ಯಕ್ರಮವನ್ನು ಮಾಡುವಾಗ ಯಾವತ್ತೂ ಕೂಡ ಬರೀ ಆ ಕಾರ್ಯಕ್ರಮ ಕಾರ್ಯಕ್ರಮ ಆಗದೆ ಅದನ್ನು ಒಂದು ಅರ್ಥಪೂರ್ಣವಾಗಿ ಮಾಡುವ ನಿಟ್ಟಿನಲ್ಲಿ ತಾವೆಲ್ಲ ಶ್ರಮವಹಿಸಿದ್ದೀರ. ಯಾಕಂದರೆ ರಕ್ತದಾನ ಬರೀ ಮಹಿಳಾ ದಿನಾಚರಣೆಯನ್ನು ಮಾಡುವಂಥದ್ದಲ್ಲ, ಅದರ ಜೊತೆಗೆ ರಕ್ತದಾನ ಶಿಬಿರ. ಅದು ರಕ್ತದಾನ ಅಂದರೆ ಇವತ್ತು ಎಷ್ಟು ಅದು ಪ್ರಮುಖ ಆಗಿದೆ ಅಂದರೆ, ನಮಗೆ ಅನ್ನ ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಒಂದು ಜೀವ ಉಳಿಸೋಕೆ ರಕ್ತ ಬೇಕು. ಅದರಿಂದಾಗಿ ಮೊದಲೆಲ್ಲ ಬೇರೆ ಬೇರೆ ದಾನಗಳನ್ನು ಹೇಳ್ತಾ ಇದ್ರು, ಆದರೆ ಈಗ ಎಲ್ಲಕ್ಕಿಂತ ಮುಖ್ಯವಾಗಿ ರಕ್ತದಾನ ಮಾಡುವಂಥದ್ದು. ಅಂಥ ಒಂದು ಅಮೂಲ್ಯವಾದ ಕರ್ತವ್ಯವನ್ನು ತಾವೆಲ್ಲ ಶಿಕ್ಷಕರುಗಳಾಗಿ ಇವತ್ತು ನಿರ್ವಹಿಸಿದ್ದೀರಾ. ಎಲ್ಲರಿಗೂ ಅಭಿನಂದನೆಗಳು. ಅದೇ ರೀತಿಯಲ್ಲಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ನಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ, ರಕ್ತ ದಾನ ಶಿಬಿರ ಇದೆ ಅಂತ ಹೇಳಿದ್ರು. ಬಟ್ ಇದು ಶಿಕ್ಷಕರದ್ದು ಕಾರ್ಯಕ್ರಮ ಪೂರ್ತಿ ಅಂತ ಗೊತ್ತಿಲ್ಲ. ಇವರು ಪ್ರಶಾಂತ್ ಅವರು ರೋಟರಿ ಕ್ಲಬ್ ಕಾರ್ಯಕ್ರಮ ಅಂತ ಹೇಳಿದ್ರು. ಬಟ್ ಎಲ್ಲ ಶಿಕ್ಷಕರು ಇಲ್ಲಿ ಇರುವಂಥದ್ದು. ಮುಖ್ಯವಾಗಿ ಈಗ ಅನೇಕರು ತಮ್ಮ ವಿಶೇಷ ಒಂದು ಸಾಧನೆಗಳಿಗೆ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೀರಿ ಅಥವಾ ತಮ್ಮನ್ನು ಗುರುತಿಸುವಂಥ ಕಾರ್ಯವನ್ನು ಏನು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇವತ್ತು ಮಾಡಿದೆ. ಎಲ್ಲರಿಗೂ ಪ್ರಶಸ್ತಿ ಪಡೆದಿರುವಂತಹ ಅಥವಾ ಗುರುತಿಸಿಕೊಂಡಿರುವಂತಹ ಅನುಪಮ ಸೇವಾ ಪ್ರಶಸ್ತಿಯನ್ನು ಪಡೆದಂಥ ಎಲ್ಲ ಶಿಕ್ಷಕರಿಗೆ ನನ್ನ ಅಭಿನಂದನೆಗಳು. ಯಾಕಂದರೆ ತಾವೆಲ್ಲರೂ ಈಗಾಗಲೇ ಹೇಳ್ತಾ ಇದ್ದಾಗೆ ಒಂದು ಸಮಾಜವನ್ನು ಕಟ್ಟುವ ಕೆಲಸವನ್ನು ಅಥವಾ ಒಂದು ಸಮಾಜವನ್ನು ರೂಪಿಸುವಂಥ ಕೆಲಸವನ್ನು ರೂಪಿಸುವಂಥದ್ದು ಕಷ್ಟ. ಅದು ಅದರ ಪಾಡಿಗೆ ಹೋಗ್ತಾ ಇದೆ ಅಂದರೆ ಹೋಗುವಂತಲ್ಲಿ ಬಿಡುವಂಥದ್ದು ಬೇರೆ, ಆದರೆ ರೂಪಿಸುವಂಥದ್ದು ಇದೆಲ್ಲ ಒಂದು ವಿದ್ಯಾರ್ಥಿಗಳನ್ನು ರೂಪಿಸುವಂಥದ್ದು, ಅವರನ್ನು ಒಂದು ಮಾನವೀಯ ಮೌಲ್ಯಗಳುಳ್ಳ ಉಳ್ಳಂತಹ ಒಂದು ವ್ಯಕ್ತಿಗಳನ್ನಾಗಿ, ಮನುಷ್ಯರನ್ನಾಗಿ ರೂಪಿಸುವಂಥದ್ದು ಇದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ನಮಗೆ ಮನೆಯಲ್ಲಿ ಒಬ್ಬರಿಬ್ಬರು ಮಕ್ಕಳಿದ್ರೆ ನಿಭಾಯಿಸೋದು ಕಷ್ಟ ಆಗುತ್ತೆ. ಅದರಲ್ಲಿ ತರಗತಿಯಲ್ಲಿ 30-40 ಮಕ್ಕಳನ್ನು ನಿಭಾಯಿಸುವಂಥದ್ದು ಅದು ನಿಜ ಚಾಲೆಂಜಿಂಗ್, ಸವಾಲಿನ ಕೆಲಸ. ಅದ್ರ ಜೊತೆಗೆ ಅವರನ್ನು ನಿಭಾಯಿಸಿಕೊಂಡು ಪಾಠಗಳನ್ನು ಮಾಡುವಂಥದ್ದು, ಅವರಿಗೆಲ್ಲ ಮೌಲ್ಯಗಳನ್ನು ತಿಳಿಸ್ಕೊಡುವಂಥದ್ದು ಅದು ನಿಜವಾಗ್ಲೂ ಕಷ್ಟದ ಕೆಲಸ.
ನಾನು ಅನೇಕ ಸಲ ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಅವನು ಟೀಚರ್ ಹೊಡೆದ್ರು ಬೈದ್ರು ಅಂತ ಮೊದಲು ಹೇಳ್ತಾ ಇರುವಾಗ, ನಿನ್ನಾಗೆ ಎಲ್ಲರೂ ಮಾಡ್ತಾ ಇದ್ರೆ ಅವ್ರು ಹೆಂಗೆ ಇದು ಮಾಡಬೇಕು, ಒಬ್ಬರಿಗಾದ್ರೂ ಹೊಡೆಯಲೇಬೇಕಲ್ವಾ ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ಹೊಡೆಯಲಿಲ್ಲ ಅಂದ್ರೆ ನೀವು ಎಲ್ಲಿ ಕೇಳ್ತೀರಾ ಅಥವಾ ಬೈಲಿಲ್ಲ ಅಂದ್ರೆ ಎಲ್ಲಿ ಕೇಳ್ತೀರಾ ಅಂತ ಚಿಕ್ಕವನಿರುವಾಗ. ಹಂಗಾಗಿ ಅಂದ್ರೆ ಅದು ಅಷ್ಟು ಕ್ಲಿಷ್ಟಕರವಾದಂಥ ಕೆಲಸ, ಒಬ್ಬರನ್ನು ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ, ಇಷ್ಟು ಮಕ್ಕಳನ್ನು ಮ್ಯಾನೇಜ್ ಮಾಡುವಂಥದ್ದನ್ನು. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ. ಈ ಒಂದು ಸಂದರ್ಭದಲ್ಲಿ ಮಹಿಳೆಯರಾಗಿ ಜವಾಬ್ದಾರಿ ಅಥವಾ ಮಹಿಳೆಯರಾಗಿ ನಾವು ನಿಭಾಯಿಸಬೇಕಾದ ಕರ್ತವ್ಯಗಳನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಬರೀ ಮಹಿಳೆ ಇವತ್ತು ಸಾರ್ವಜನಿಕ ಸ್ಪೇಸ್ಗೆ ಬಂದಿದ್ದಾಗಲೂ ಕೂಡ, ಹೊರಗಿನ ಪ್ರಪಂಚಕ್ಕೆ ಕಾಲಿಡ್ತಾ ಇರುವಾಗಲೂ ಆಕೆಯ ಮನೆಯ ಜವಾಬ್ದಾರಿ ಆಕೆಗೆ ಇದೆ. ಅದರಿಂದಾಗಿ ಒಳಗೆ ಮತ್ತು ಹೊರಗಡೆ ಎರಡೂ ಕೂಡ ಆಕೆ ಕಾಲನ್ನಿಟ್ಕೊಂಡು ಓಡಾಡ್ತಾ ಇದ್ದಾಳೆ. ಎರಡೂ ಕಡೆ ನಿಭಾಯಿಸುವಂಥ ಜವಾಬ್ದಾರಿ ಆಕೆಯಲ್ಲಿದೆ. ಮನೆಯಲ್ಲಿ ಮನೆ ಕೆಲಸಗಳನ್ನು ಮಾಡುವಂಥದ್ದು, ಮನೆಯನ್ನು ನಿಭಾಯಿಸುವ, ಕುಟುಂಬವನ್ನು ನಿಭಾಯಿಸುವಂಥದ್ದು, ಮಕ್ಕಳನ್ನು ಬೆಳೆಸುವಂಥದ್ದು, ಜೊತೆಗೆ ಹೊರಗಡೆ ಎರಡನ್ನೂ ಕೂಡ ನಿಭಾಯಿಸ್ತಾ ಇರುವಂಥ ಸಂದರ್ಭದಲ್ಲಿ ಆಕೆಗೆ ಸಹಕಾರ ಕೂಡ ಬೇಕಾಗತ್ತೆ. ಆಕೆಗೆ ಸಹಕಾರ, ಪುರುಷರ ಸಹಕಾರ ಅಥವಾ ಮನೆಯಲ್ಲಿ ಇರುವಂಥ ಗಂಡಂದಿರ್ಬೋದು, ತಂದೆಯದಿರ್ಬೋದು, ಮಕ್ಕಳದಿರ್ಬೋದು, ಈ ಸಹಕಾರ ಖಂಡಿತ ಬೇಕಾಗತ್ತೆ. ಯಾಕಂದರೆ ಆ ಸಹಕಾರ ಇಲ್ಲದೇ ಇದ್ದರೆ ಅವರು ಮುಂದೆ ಬರುವುದಕ್ಕೆ ಅಥವಾ ಬೆಳೆಯುವುದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಾಯಶಃ ಇಷ್ಟು ಹೆಣ್ಣು ಮಕ್ಕಳಿಗೆ ಅವಕಾಶ ಸಿಕ್ಕಿದೆ ಅಂದಾಕ್ಷಣ ಎಲ್ಲ ಹೆಣ್ಣು ಮಕ್ಕಳಿಗೆ ಈ ಅವಕಾಶ ಸಿಕ್ಕಿದೆ ಅಂತ ನಾವು ಭಾವಿಸುವುದಕ್ಕಾಗೋದಿಲ್ಲ. ನಮ್ಮಲ್ಲಿ ಇವತ್ತು 90% ಮಹಿಳೆಯರು ಹಳ್ಳಿಯಲ್ಲೋ ಅಥವಾ ಎಲ್ಲೋ ಅವರು ಅವರ ಪಾಡಿಗೆ ಮನೆ ಕೆಲಸಗಳನ್ನು ಮಾಡ್ತಾ ಅಥವಾ ಗದ್ದೆ ಕೆಲಸಗಳನ್ನು ಮಾಡ್ತಾ ಅನೇಕ ಹೆಣ್ಣು ಮಕ್ಕಳಿದ್ದಾರೆ. ಆದರೆ ಅವರ ಒಂದು ಕೆಲಸಕ್ಕೆ ಅಥವಾ ಅವರ ದುಡಿಮೆಗೆ ಯಾವ ಮಟ್ಟಿನ ಒಂದು ಪ್ರಾಶಸ್ತ್ಯ ಸಿಗ್ತಾ ಇದೆ ಅಥವಾ ಘನತೆಗೆ ಆ ಬದುಕು ಸಿಗ್ತಾ ಇದೆ ನನಗಂತೂ ಗೊತ್ತಿಲ್ಲ. ಖಂಡಿತ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ಎಲ್ಲ ಹೆಣ್ಣು ಮಕ್ಕಳಿಗೆ ಅದು ಸಿಕ್ಕಿದೆ ಅಂತ ಹೇಳಿದ್ರೆ ಖಂಡಿತ ಇಲ್ಲ ಅಂತ ನಾವು ಒಪ್ಪಬೇಕಾಗತ್ತೆ. ಅದರಿಂದಾಗಿ ಇವತ್ತು ನಾವು ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದೀವಿ, ನಮಗೆ ಗೊತ್ತಿದೆ. ಆದರೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ಅದರ ಮಾಹಿತಿ ಇನ್ನೂ ಕೂಡ ಇಲ್ಲ. ಇವತ್ತು ಕೂಡ ಎಷ್ಟೋ ಹೆಣ್ಣು ಮಕ್ಕಳು ಅದೆಲ್ಲ ಗೊತ್ತಿಲ್ಲದೆ ಬೆಳಿಗ್ಗೆ ಗದ್ದೆ ಹತ್ರ ಹೋಗಿರ್ತಾರೆ ಅಥವಾ ತೋಟಕ್ಕೆ ಹೋಗಿರ್ತಾರೆ, ನೀರು ಕಟ್ಟಿರ್ತಾರೆ ಅಥವಾ ಮನೆಯಲ್ಲಿ ಅಡಿಗೆ ಮಾಡ್ತಾರೆ. ಅವರಿಗೆ ಇಂಥ ಒಂದು ದಿನ ಇದೆ ಅನ್ನುವಂಥದ್ದು ಅರಿವಿಲ್ಲದಂತಹ ಸಾಕಷ್ಟು ಹೆಣ್ಣು ಮಕ್ಕಳು ನಮ್ಮ ಮಧ್ಯೆ ಇದ್ದಾರೆ ಅನ್ನುವಂಥದ್ದು. ಅದರಿಂದಾಗಿ ಪ್ರಾಯಶಃ ಮಹಿಳಾ ಸ್ವಾವಲಂಬಿ ಬದುಕು ಅಥವಾ ಮಹಿಳೆಯ ಸಬಲೀಕರಣ ಅಥವಾ ನಾವು ಮಹಿಳೆಯ ಸಶಕ್ತೀಕರಣ ಅಂತ ಏನು ಹೇಳ್ತೇವೋ ಅದನ್ನು ಎಲ್ಲ ಮಹಿಳೆಗೆ ಅದು ದಕ್ಕಬೇಕಾದ್ರೆ ಇನ್ನಷ್ಟು ಸಾಕಷ್ಟು ಕಾಲ ಇನ್ನೂ ಬೇಕು ಅಂತ ಅನ್ನಿಸ್ತದೆ. ಇನ್ನಷ್ಟು ನಾವು ದೂರ ಸಾಗಬೇಕಾಗಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಒಂದು ಸಮಾಜ ಅಥವಾ ಒಂದು ದೇಶ ಅದು ಸುಭದ್ರವಾಗಿರ್ಬೇಕಾದ್ರೆ ಅಲ್ಲಿ ಮಹಿಳೆ ಕೂಡ ಈಕ್ವಲ್ ಆಗಿ ಹೋಗ್ಬೇಕಾಗುತ್ತೆ. ಪುರುಷ ಮತ್ತು ಮಹಿಳೆ ಸಮಾನರಾಗಿ ಸಾಗಿದಾಗ ಅಥವಾ ಸಮಾನರು ಅನ್ನುವಂಥ ಭಾವ ಒಂದು ನೆಲೆ ಸಿಕ್ಕಿದಾಗ ಮಾತ್ರ ಯಾವುದೇ ಒಂದು ದೇಶ ಅದು ಬದಲಾವಣೆ ಆಗೋದಕ್ಕೆ ಅಥವಾ ಅದು ಸುಭದ್ರವಾಗಿ ಇರುವುದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ಮಹಿಳೆಯ ಒಂದು ಏನು ಸಾಧನೆಗೆ ಅಥವಾ ಆಕೆಗೆ ಅವಕಾಶನ ಕೊಡುವುದರ ಕಡೆ ಸರ್ಕಾರ ಇರ್ಬೋದು, ಸಮಾಜ ಇರ್ಬೋದು, ಅದು ಗಮನಿಸಬೇಕಾಗತ್ತೆ, ಅದು ಕಾಂಟ್ರಿಬ್ಯೂಟ್ ಮಾಡಲೇಬೇಕಾಗತ್ತೆ. ಆಗಿದ್ದಾಗ ಮಾತ್ರ ಏನು ಸಮಾಜ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಪ್ರಾಯಶಃ ಇವತ್ತು ಮಹಿಳೆಯರ ಶಿಕ್ಷಣದ ಕಡೆ ನಾವು ನೋಡಿದಾಗಲೂ ಕೂಡ ಎಲ್ಲ ಮಹಿಳೆಯರಿಗೆ ಶಿಕ್ಷಣ ಸಿಗ್ತಾ ಇದೆ ಅಥವಾ ಎಲ್ಲ ಮಹಿಳೆಯರಿಗೆ ಉನ್ನತ ಶಿಕ್ಷಣ ಸಿಕ್ಕಿದೆ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಮಕ್ಕಳು 10th PUCಯಲ್ಲೇ ನಿಲ್ತಾರೆ. ನಮ್ಮಲ್ಲೇ ನಮ್ಮ ಕಣ್ಣ ಮುಂದೆನೇ ನಾವು ನೋಡ್ತಾ ಇರ್ತೇವೆ. ಉನ್ನತ ಶಿಕ್ಷಣ ಅಂತ ಎಲ್ಲ ಮಕ್ಕಳು ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಈಗ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳನ್ನು ನಿಮಗೆ ಮಾಡ್ತಾ ಇರುವಂಥದ್ದು ಗೊತ್ತಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ, ಅಥವಾ ಈಗ ಸರ್ಕಾರ ಕೊಟ್ಟಿರುವಂಥ ಪಂಚ ಗ್ಯಾರಂಟಿ ಇರ್ಬೋದು, ಅಥವಾ ಬೇರೆ ಬೇರೆ ಮಹಿಳೆಯರ ಉದ್ಯಮಶೀಲರಾಗೋದಕ್ಕೆ ಅವರ ಕಾಲ ಮೇಲೆ ಅವರು ನಿಲ್ಲುವುದಕ್ಕೆ ಕೊಡುವಂಥ ಸರ್ಕಾರದ ಅವಕಾಶಗಳಿರ್ಬೋದು. ಈ ನಿಟ್ಟಿನಲ್ಲಿ ಮಹಿಳೆ ಇನ್ನಷ್ಟು ಮುಂದೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡ ಕೆಲಸ ಮಾಡ್ತಾ ಇದೆ. ಈ ವರ್ಷ ಒಂದು ಮುಖ್ಯವಾದ ಧ್ಯೇಯವಾಕ್ಯ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಿನ್ನೆಲೆಯಲ್ಲಿ ಮಹಿಳೆಯರ ಮೇಲೆ ಹೂಡಿಕೆ ಮಾಡಿ ಪ್ರಗತಿಯನ್ನು ತೀವ್ರಗೊಳಿಸಿ ಅಂತ. ಅಂದ್ರೆ ಮಹಿಳೆಯರ ಮೇಲೆ ಹೂಡಿಕೆ ಮಾಡೋದಂದ್ರೆ, ಇನ್ವೆಸ್ಟ್ ಮಾಡೋದಂದ್ರೆ ಮುಖ್ಯವಾಗಿ ಮಹಿಳೆಯ ಶಿಕ್ಷಣಕ್ಕೆ ಆದ್ಯತೆ ಕೊಡಿ, ಮಹಿಳೆಯ ಆರೋಗ್ಯಕ್ಕೆ ಆದ್ಯತೆ ಕೊಡಿ, ಅದೇ ರೀತಿಯಲ್ಲಿ ಮಹಿಳೆಯ ಆರ್ಥಿಕ ಪ್ರಗತಿಗೆ, ಮಹಿಳೆ ಸ್ವಾವಲಂಬಿ ಆಗೋದಕ್ಕೆ ಮಹಿಳೆಯ ಆರ್ಥಿಕ ಪ್ರಗತಿಗೆ ಹೂಡಿಕೆ ಮಾಡಿ. ಅದು ಸರ್ಕಾರ ಇರ್ಬೋದು, ಸಂಘ ಸಂಸ್ಥೆ ಇರ್ಬೋದು, ಅಥವಾ ಸಮಾಜ, ಆ ಮಹಿಳೆಗೆ ಅಥವಾ ತಂದೆ ತಾಯಿಯರಿರ್ಬೋದು, ಮಹಿಳೆಗೆ ಆದ್ಯತೆ ಕೊಡಿ, ಮಹಿಳೆಯ ಶಿಕ್ಷಣಕ್ಕೆ ಆದ್ಯತೆ ಕೊಡಿ ಅಂತ. ಆ ಮೂಲಕ ದೇಶದ ಪ್ರಗತಿಯನ್ನು ಸಾಧಿಸಿ. ಪ್ರಗತಿ ಸಾಧ್ಯ ಆಗ್ಬೇಕಂದ್ರೆ ಒಂದು ಕೈ ತಟ್ಟಿದ್ರೆ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈ ತಟ್ಟಿದ್ರೆ ಮಾತ್ರ ಚಪ್ಪಾಳೆ ಆಗೋದು. ಅದರಿಂದಾಗಿ ಎರಡು ಪುರುಷರು ಮಹಿಳೆಯರು ಸಮಾನವಾಗಿ ಸಾಗಬೇಕಾಗುತ್ತೆ. ಒಂದು ಸ್ನೇಹಿತರ ರೀತಿಯಲ್ಲಿ ಪರಸ್ಪರ ಪರಸ್ಪರ ಒಬ್ಬರದ್ದು ಮಾತ್ರ ಅಲ್ಲ, ಒಬ್ಬರಿಂದ ಇನ್ನೊಬ್ರು, ಅಂದ್ರೆ ಪರಸ್ಪರ ಒಂದು ಅವರ ಬೆಳವಣಿಗೆಗೆ ನಾವು ಕಾರಣರಾಗಬೇಕು. ಮಹಿಳೆ ಪುರುಷನ ಬೆಳವಣಿಗೆಗೆ ಕಾರಣ ಆಗ್ಬೇಕು, ಪುರುಷ ಮಹಿಳೆಯ ಒಂದು ಸ್ವಾವಲಂಬಿತನಕ್ಕೆ ಕಾರಣ ಆಗ್ಬೇಕು, ಆಕೆಯ ಬೆಳವಣಿಗೆಗೆ ಕಾರಣರಾಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಹೋದಾಗ ಮಾತ್ರ ಬೆಳವಣಿಗೆ ಸಾಧ್ಯ ಆಗುತ್ತೆ. ಅದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಸಾಮಾಜಿಕ ಬದಲಾವಣೆ ಆಗ್ಬೇಕಿದ್ರೆ ಮಹಿಳೆಯ ಪ್ರಗತಿ ಆಗ್ಬೇಕು, ಮಹಿಳೆ ಬೆಳೆದ್ರೆ ಮಾತ್ರ ಸಾಮಾಜಿಕ ಪ್ರಗತಿಗೆ ಸಾಧ್ಯ ಆಗುತ್ತೆ ಅಂತ. ಸ್ವಾಮಿ ವಿವೇಕಾನಂದರು ಕೂಡ ಅದೇ ಮಾತುಗಳನ್ನು ಹೇಳ್ತಾರೆ ಅವರು. ಮಹಿಳೆಗೆ ಅವಕಾಶ ಸಿಕ್ಕಿದ್ರೆ ಮಾತ್ರ ಬದಲಾವಣೆ ಆಗೋದಕ್ಕೆ, ದೇಶ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಒಂದು ಇವತ್ತು ಬೆಳಿಗ್ಗೆ ಒಂದು ಮೆಸೇಜ್ ನೋಡಿದೆ, ಬ್ಯೂಟಿಫುಲ್ ಮೆಸೇಜ್.
ನಾನು ಹೇಳ್ತೇನೆ ಅದನ್ನು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, "Unity is meaningless without the accompaniment of women." ಇದು ಅವರು ಹೇಳುವಂಥದ್ದು. ಯಾವುದೇ ಒಂದು ನಾವು ಯೂನಿಟಿ ಅಂತ ಏನು ಹೇಳ್ತೀವಿ, ಅದು ಅರ್ಥ ಇಲ್ಲ, ಮಹಿಳೆಯ ಒಂದು ಅದರಲ್ಲಿ ಮಹಿಳೆ ಇಲ್ಲದೆ ಇದ್ರೆ ಆ ಯೂನಿಟಿಗೆ ಅರ್ಥ ಇಲ್ಲ ಅಂತ ಹೇಳ್ತಾರೆ. Education is fruitless without educated women. ವಿದ್ಯಾವಂತ ಮಹಿಳೆ ಇಲ್ಲದೆ ಇದ್ರೆ ಯಾವುದೇ ಶಿಕ್ಷಣ ಅನ್ನುವಂಥದ್ದು ಅದು ಫ್ರೂಟ್ಫುಲ್ ಆಗೋದಕ್ಕೆ ಸಾಧ್ಯ ಇಲ್ಲ, ಅದು ಫ್ರೂಟ್ಲೆಸ್ ಅಂತ ಹೇಳ್ತಾರೆ, ಅದು ಫಲಪ್ರದ ಆಗುವುದಿಲ್ಲ ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿ agitation is incomplete without the strength of women. ಯಾವುದೇ ಒಂದು ಪ್ರೊಟೆಸ್ಟು ಅಥವಾ ಪ್ರತಿಭಟನೆ, ಎಜಿಟೇಷನ್ ಅಂತ ಹೇಳ್ತೇವಲ್ಲ, ಅದು ಕೂಡ ಮಹಿಳೆ ಅಲ್ಲಿ ಭಾಗಿಯಾಗಿದ್ರೆ ಮಾತ್ರ ಅದು ಸ್ಟ್ರೆಂಥನ್ ಆಗುತ್ತೆ, ಅದು ಸ್ಟ್ರೆಂಥನ್ ಆಗೋದಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತಾರೆ. ಅದರಿಂದಾಗಿ ಮಹಿಳೆ ಎಲ್ಲ ಕ್ಷೇತ್ರಗಳಲ್ಲಿ ಆಕೆ ಇರಬೇಕಾಗತ್ತೆ. ಸಾಕಷ್ಟು ಇವತ್ತು ಮುಂದೆ ಬಂದಿದೆ, ಹಿಂದಿನ ಸಂದರ್ಭ ಇಲ್ಲ, ಇವತ್ತು ಸಾಕಷ್ಟು ಬದಲಾವಣೆ ಆಗಿದೆ, ಇಲ್ಲ ಅಂತಲ್ಲ. ಸಾಕಷ್ಟು ಮಹಿಳೆಯರು ಆಕೆಯ ಅವರ ಶಕ್ತಿ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ವಿಜ್ಞಾನಿಗಳಾಗಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಸಾಮಾಜಿಕ ಕ್ಷೇತ್ರದಲ್ಲಿ ಮಾಡಿದ್ದಾರೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಾಕಷ್ಟು ಮಹಿಳೆಯರಿದ್ದಾರೆ. ಅವರೆಲ್ಲರೂ ನಮಗೆ ಮಾರ್ಗದರ್ಶಕ. ಆದರೂ ಕೂಡ ಅದು ಎಷ್ಟು ಮಹಿಳೆಯರಿಗೆ ಸಿಕ್ಕಿದೆ, ಎಲ್ಲರಿಗೂ ಸಿಕ್ಕಿದೆ ಅನ್ನುವಂಥದ್ದು ಪ್ರಶ್ನೆ ಇರುವಂಥದ್ದು. ನಾವು ಎಲ್ಲರಿಗೂ ಅಂತ ಒಂದು ಅವಕಾಶ ನಮ್ಮ ಸಮಾಜದಲ್ಲಿ ಎಲ್ಲ ಮಹಿಳೆಗೆ ಸಿಗಬೇಕು ಅನ್ನುವುದರ ಕಡೆ ನಾವು ಇನ್ನೂ ಕೂಡ ಮುಂದೆ ಹೋಗಬೇಕಾಗಿದೆ. ಎಲ್ಲ ಮಹಿಳೆಗೆ ಎಲ್ಲ ಅವಕಾಶಗಳು ಸಿಗಬೇಕು. ಆಕೆಗೆ ಅವಕಾಶ ಸಿಕ್ಕಾಗ ಮಾತ್ರ ಆಕೆಯ ಶಕ್ತಿ ಸಾಮರ್ಥ್ಯವನ್ನು ಆಕೆ ಪ್ರಸ್ತುತಪಡಿಸುವುದಕ್ಕೆ ಅಥವಾ ತೋರ್ಪಡಿಸುವುದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಫೋಕಸ್ ಹೆಣ್ಣು ಮಕ್ಕಳ ಕಡೆಗೆ ಇರಬೇಕಾಗುತ್ತೆ. ನಾವು ಪ್ರತಿಯೊಂದು ಶಾಲೆಯಲ್ಲಿ ಇರ್ಬೋದು, ವಿದ್ಯಾರ್ಥಿನಿಯರಿರ್ಬೋದು, ಅವರಿಗೆ ಸಂಪೂರ್ಣ ಪ್ರೋತ್ಸಾಹ ಕೊಡಬೇಕಾಗುತ್ತೆ. ಹೆಣ್ಣು ಮಕ್ಕಳನ್ನು ಆ ಚೌಕಟ್ಟನ್ನು ಮೀರಿ ಅವರು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ. ಒಂದು ಚೌಕಟ್ಟಿದೆ ಅಲ್ಲ, ರೂಢಿಗತವಾದ ಚೌಕಟ್ಟು, ಹೆಣ್ಣಂದ್ರೆ ಹಿಂಗೆ ಇರಬೇಕು, ಆ ಚೌಕಟ್ಟಿಂದ ದಾಟಿ ಬರಬಾರ್ದು ಅಂತ, ಅಥವಾ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು, ನಾಳೆ ಏನಿದ್ರು ಇನ್ನೊಂದು ಮನೆಗೆ ಹೋಗುವಳವಳು, ಇಷ್ಟೇ ಹೀಗೇ ಬೆಳಿಬೇಕು, ಹೀಗೇ ಇರಬೇಕು ಅಂತ ಆ ಸಿದ್ಧ ಏನು ಅಥವಾ ರೂಢಿಗತವಾದಂಥ ಒಂದು ಸಿದ್ಧ ಮಾದರಿ ಇದೆ ಅಲ್ಲ, ಅದನ್ನು ಮುರಿಯುವುದಕ್ಕೆ ಹೆಣ್ಣು ಮಕ್ಕಳಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು. ಆಕೆ ಬೆಳಿಬೇಕಂದ್ರೆ ಆ ರೂಢಿಗತ ಬಿಟ್ಟರೆ ಮಾತ್ರ ಆಕೆ ಬೆಳೆಯುವುದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ಶಾಲೆಯಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ನಾವು ಫೋಕಸ್ ಮಾಡುವಾಗ ಅವರಿಗೆ ಅವರ ಬೆಳವಣಿಗೆಗೆ ಪೂರಕವಾಗಿ ನಮ್ಮ ಫೋಕಸ್ ಇರಬೇಕು ಅಂತ ಹೇಳ್ತಾ, ತಾವು ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ವಿಶೇಷ ಸಾಧನೆ ಮಾಡಿದ ಪ್ರಶಸ್ತಿ ಪಡೆದ ನಮ್ಮ ಶಿಕ್ಷಕಿಯರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲ ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.